ಸುಳ್ಳು ಹೇಳ್ಬೇಕು, ಆ ಸತ್ಯ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ಎಷ್ಟು ಜನಿಗೆ ಸುವಾರ್ತೆ ಸಾರಿದ್ರಿ ವಾರ ನೀವು? ಮತ್ತೆ ಯಾಕೆ ಭೂಮಿಯಲ್ಲಿ ಇದ್ದೀರ ನೀವು? ಮತ್ತೆ ಯಾಕೆ ಸಭೆಯಲ್ಲಿ ಇದ್ದೀರ ನೀವು? ದೇವ್ರು ಹೇಳೋದು ನಿನ್ನ ನೋಡ್ಬಿಟ್ಟು ನೀನ್ ಬಂಜೆ ಅಂತ ಅಲ್ಲಲೂಯ. ವಾರಕ್ಕೆ ಒಬ್ಬರನ್ಗೆ ಸುವಾರ್ತೆ ಹೇಳಿ ಕರ್ಕೊಂಡು ಬರಕ್ ನಿನ್ ಕೈಯಲ್ಲಿ ಆಗಿಲ್ಲ ಅಂದ್ಮೇಲೆ ಬೈಬಲ್ ಏನಕ್ಕೆ, ವಾಕ್ಯ ಏನಕ್ಕೆ, ಪರಿಶುದ್ಧಾತ್ಮ ಏನಕ್ಕೆ, ನಿನಗೆ ಪ್ರಾರ್ಥನೆ ಏನಕ್ಕೆ, ನಿನಗೆ ವಾಕ್ಯ ಏನಕ್ಕೆ, ನಿನಗೆ ಅಭಿಷೇಕ ಏನಕ್ಕೆ, ನಿನಗೆ ವರಗಳೇನಕ್ಕೆ? ಯಾರು ಆತ್ಮಗಳಿಗೆ ಸುವಾರ್ತೆ ಹೇಳಿ ಕರ್ಕೊಂಡ್ ಬರ್ತಾರೋ ತಿಳ್ಕೊಳ್ಬೇಕು, ಅವರ ಕರ್ತನಲ್ಲೇ ಐಕ್ಯವಾಗಿರ್ತಾರ. ಅಲ್ಲಲೂಯ. ವಾರ ವಾರ ಬರ್ತೀವಿ, ಶುಕ್ರವಾರ ಬರ್ತೀವಿ, ಯಾವಾಗ ಪ್ರಾರ್ಥನೆ ಇರ್ತಲ್ಲ ಬರ್ತೀವಿ, ಕೂತ್ಕೊಂತೀವಿ, ಹೋಗ್ತೀವಿ, ಬರ್ತೀವಿ, ಕೂತ್ಕೊಂತೀವಿ, ಹೋಗ್ತೀವಿ. ಪ್ರಯೋಜನ ಏನು? ಏನ್ ಪ್ರಯೋಜನ? ಏಳು ಎಂಟು ವರ್ಷ ಆಯ್ತು ಇಲ್ಲಿ ಸಭೆ ಪ್ರಾರಂಭಿಸಿ. ಎಂಟು ವರ್ಷಕ್ಕೆ ಇಷ್ಟು ಬೆಳಿಬೇಕಾಗಿರೋ ಸಭೆನ ಇದು? ಸಭೆ ಬೆಳೆಯದೆ ಇರ್ಲಿಕ್ಕೆ ಕಾರಣ ದೇವ್ರು ಇವತ್ತು ಹೇಳ್ತಾ ಇದಾರೆ, ಅದು ನೀನೇ ಅಂತ. ನಾನು ಹಾಕ್ಬೇಕಾದ ಗೊಬ್ಬರ ಸರಿಯಾಗಿ ಹಾಕ್ತಾ ಇದ್ದೀನಿ ಇಲ್ಲ ಅನ್ನೋರ್ ಕೈ ಎತ್ರಿ. ಇಲ್ವಾ? ಗೊಬ್ಬರ ಗೊಬ್ಬರ ಸರಿಯಾಗಿ ಆಗ್ತಾ ಇಲ್ವಾ? ಪರಿಶುದ್ಧಾತ್ಮನಿಂದ ನಡೆಸಲ್ಪಡ್ತಾ ಇಲ್ವಾ? ನಿಮಗೆ ಬೇಕಾಗಿರೋ ಪ್ರಾರ್ಥನೆ ಮಾಡ್ತಾ ಇಲ್ವಾ? ನಿಮಗೆ ಬೇಕಾಗಿರೋ ಬಿಡುಗಡೆ ಬಿಡುಗಡೆಗಳು ಪರಿಶುದ್ಧಾತ್ಮನು ನನ್ನ ಮೂಲಕವಾಗಿ ನಿಮ್ಮಲ್ಲಿ ಮಾಡ್ತಾ ಇಲ್ವಾ? ಕೇಡು ಗಂಡಾಂತರಗಳು ಬರುವಾಗ ದೇವರ ಆತ್ಮನಿಂದ ಪ್ರಾರ್ಥನೆ ಮಾಡುವಾಗ ನಿಮಗೆ ತಪ್ಪಿಸ್ಲಿಕ್ಕೆ ದೇವ್ ಮಾರ್ಗ ತೆಗೆದುಕೊಡ್ತಾ ಇಲ್ವಾ? ಇದೆಲ್ಲ ಸರಿಯಾಗಿ ದೇವ್ರು ನನ್ನ ಮೂಲಕವಾಗಿ ಮಾಡ್ತಾರಲ್ಲ, ಮಾಡಿಸ್ತಾವ್ರಾ? ಸರಿ, ನೀವೇನ್ ಮಾಡ್ತಾ ಇರಿ ದೇವರಿಗೆ? ವಾರಕ್ಕೆ ಒಂದು ಆತ್ಮ, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ವಾರಕ್ಕೆ ಒಂದು ಆತ್ಮ ತಿಂಗಳಿಗೆ ಎಷ್ಟಾಯ್ತು? ಈಗ ನೋಡ್ರಿ, ಅಲ್ಲ ಅಪ್ಪ ಅಮ್ಮ ಪಾಪ ಒಂದು ಕೂತಿದ್ದಾರೆ ಅಲ್ಲ ಅಮ್ಮ? ಇದಕ್ಕಿಂತ ಮುಂಚೆ ಯಾರಾದ್ರೂ ನಿಮ್ಗೆ ಹೇಳಿದ್ರಾ ಯೇಸಂ ಬಗ್ಗೆ? ಹೇಳಿಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಬಂದಿಲ್ಲ. ಈಗ ಮೊನ್ನೆ ಹೆಂಗ ಹೆಂಗ ತಿಮ್ಮಮ್ಮವ್ರ ಕೆಲ ಸಿಕ್ಕಾಕೊಂಡ್ರು, ತಿಮ್ಮಮ್ಮವ್ರ ದೇವ್ರ ಬಗ್ಗೆ ಹೇಳಿದ್ರು, ಈಗ ಬಂದಿದ್ದಾರೆ. ಅಲ್ಲ ಲೂಯ. ಅದೇ ದೇವ್ರ ವಾಕ್ಯ ಹೇಳ್ತದೆ, ಜ್ಞಾನು ಜ್ಞಾನು ಏನ್ ಜ್ಞಾನು? ಮುಂದಿನವರು ಹಿಂದಿನವ್ರು ಆಗ್ತಾರೆ, ಹಿಂದಿನವ್ರು ಮುಂದಿನವ್ರು ಆಗ್ತಾರೆ. ಇಲ್ಲಿ ನಿನಗೆ ಲೆಕ್ಕ ಇಲ್ಲ, ಪರಲೋಕದಲ್ಲಿ ಲೆಕ್ಕ ದೇವ್ರು ಕೇಳ್ತಾರ. ನೀನ್ ಎಷ್ಟು ಅನ್ಯ ಭಾಷೆಗಳು ಮಾತಾಡಿ ಏನ್ ಪ್ರಯೋಜನ? ಎಷ್ಟು ಕೃಪಾವರಗಳು ಅಂದ್ಕೊಂಡು ಇದೆಲ್ಲ ಅಭಿಷೇಕ, ಈ ಅನ್ಯ ಭಾಷೆ, ಈ ಈ ಕೃಪಾವರಗಳು, ಈ ಎಲ್ಲ ದೇವ್ರು ಕೊಡೋದೇನಕ್ಕೋಸ್ಕರ? ಆ ಏನು ಅಭಿಷೇಕ ನಮ್ಮ ಸಭೆಯಲ್ಲಿ ಒಂದಿದ್ದೋ ಒಂದಿದ್ದು ಒಂದಿದ್ದೋ ಒಂದಿದ್ದು ಎಲ್ಲಿ ಆತ್ಮಗಳು? ಅಭಿಷೇಕ ಎಷ್ಟು ಹೊಂದುತ್ತೀರೋ ಅಷ್ಟು ಆತ್ಮಗಳು ಆದಾಯ ಆಗ್ತಾ ಇರ್ತದ. ಆಮೇನ್ ಬರಲ್ಲ. ಯಾಕೆ? ಚುಚ್ಚುತ್ತಾ ಇದೆ. ದೇವರ ಆತ್ಮ ಮಾತಾಡುವಾಗ ಚುಚ್ಚುತ್ತೆ. ಏಮ್ಮ మీ ఊరు నీకు ఏం జనాలు వచ్చిండారు? ఆ, ఎంత ఏం జనాలు పిలుచుకొచ్చిండమ్మా? ನೋಡ್ರಿ ಎಲ್ಲ. ಹಲ್ಲೆಲೂಯಾ. ಮತ್ತೆ ಅಭಿಷೇಕ ಏನಕ್ಕೆ ನಿಮಗೆ? ಯೇಸು ಸ್ವಾಮಿ ಏನಕ್ಕೆ ನಿಮಗೆ? ಬೇಡದಿರೋ ವಿಷಯಗಳು ಮಾತಾಡ್ತೀವಿ, ಬೇಡದಿರೋ ಕಾರ್ಯಗಳನ್ನ ಮಾಡ್ತೀವಿ. ಈಗ ತಿಮ್ಮಮ್ಮ ಅವರು ಅವ್ರಿಗೆ ಹೇಳಿದ್ದಕ್ಕೆ ಅವ್ರಿಗೆ ಗೊತ್ತಾಯ್ತು. ಫೋನಲ್ಲಿ ಪ್ರೇಯರ್ ಮಾಡಿಸ್ಕೊಂಡ್ರು. ಎಷ್ಟೋ ದಿವಸದಿಂದ ಊಟ ಮಾಡ್ತಾ ಇರ್ಲಿಲ್ಲ. ಫೋನಲ್ಲಿ ಒಂದೇ ಪ್ರಾರ್ಥನೆ. ಅವ್ರು ಹೇಳಿದ್ರು ಏನೋ ಒಂಥರ ಮೈ ಜುಮ್ ಅಂತು ಅಂತ, ಸ್ಪಾಟಲ್ಲಿ ಬಿಡುಗಡೆ. ಇವತ್ತು ಏಸಪ್ಪ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದಿದ್ದ ತಿಮ್ಮಮ್ಮ ಅವರೆಲ್ಲ ಕರ್ಕೊಂಡು ಬಂದಿದ್ದ ಅವ್ರನ್ನ ದೇವ್ರು. ಬಟ್ ತಿಮ್ಮಮ್ಮ ಅವ್ರನ್ನ ದೇವ್ರು ಉಪಯೋಗಿಸ್ಕೊಂಡ್ರು. ಯಾಕಂದ್ರೆ ಅವ್ರಿಗೆ ಆಸೆ ಇದೆ, ನಾನು ಉಪಯೋಗಿಸಲ್ಪಡ್ಬೇಕು, ನಾನು ಬಾಯಿ ಉಪಯೋಗಿಸಲ್ಪಡ್ಬೇಕು. ನಿನ್ ಪಾರ್ಟ್ಸ್ಗಳು ಏನ್ ದೇವ್ರಿಗೆ ಉಪಯೋಗಿಸಲ್ಪಡ್ತಾ ಇದೆ? ಜಗಳ, ಹೊಟ್ಟೆ ಕಿಚ್ಚು, ಕೋಪ, ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಕುಟುಂಬದ ಬಗ್ಗೆ ಇದು ಮಾತಾಡಕ್ ಮಾತ್ರ ನಾವು ಉಪಯೋಗಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಅಭಿಷೇಕ. ಹಾ. ಹಾ? ಅರ್ಥ ಆಗಿಲ್ಲ, ಇರೋ ಒಂದ್ ನಿಮಿಷ. ಏನಪ್ಪಾ ಯಾರಿಗೆ ಆಮೇಲೆ ಹೇಳೋಣ. ಹಾ, ಲಾಸ್ಟಲ್ಲಿ ಪ್ರಾರ್ಥನೆ ಇದೆ ನಿಮಗೋಸ್ಕರ. ಲಾಸ್ಟಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಅವಾಗ ದೇವ್ರು ಮಾತಾಡ್ತಾರ, ಸರಿನಾ? ಲಾಸ್ಟಲ್ಲಿ ಪ್ರಾರ್ಥನೆ ಇದೆ ನಿಮಗೋಸ್ಕರ, ಸ್ಪೆಷಲ್ ಪ್ರಾರ್ಥನೆ. ಅವ್ರಿಗೆ ಗೊತ್ತಿಲ್ವಲ್ಲ ಪಾಪ, ಮಾತಾಡ್ತಾರ. Praise the Lord. ಆದ್ರೆ ನಾವೇನ್ ಮಾಡ್ಬೇಕು? ಬಾಯಿ ಮುಚ್ಕೊಂಡು ಇರ್ಬೇಕು. ಹೋಗೋ ಜಾಗದಲ್ಲಿ, ಬರೋ ಜಾಗದಲ್ಲಿ ನಾವೇನ್ ಮಾಡ್ಬೇಕು ಅಲ್ವಾ? ಅದಕ್ಕೆ ದೇವ್ರು ನಮ್ಮನ್ನು ಕರೆದಿರೋದು. ದೇವ್ರು ಹೇಳ್ತಾರೆ, ನೀವು ಹೋಗೋ ಎಲ್ಲ ಜಾಗದಲ್ಲಿ ತಿನ್ಬಿಟ್ಟು ಚೆನ್ನಾಗಿ ಅಗಲ್ಬಾಗಿ ಬಾಯಿ ತೆಗೀರಿ ಅಂತಲ್ಲ. ದೇವ್ರು ಹೇಳ್ತಾರೆ, ಅಭಿಷೇಕದಲ್ಲಿ ದೇವರ ಕೃಪೆಯಲ್ಲಿ ನಿಮ್ಮ ಬಾಯಿಗಳು ತೆರೀರಿ, ನಾನ್ ತುಂಬಿಸ್ತೀನಿ. ಏನ್ ತುಂಬಿಸ್ತಾರೆ? ನಿಮ್ಮ ಬಾಯಲ್ಲಿ ಅವ್ರ ಮಾತುಗಳು ತುಂಬಿಸ್ತಾರೆ. ಆ ಮಾತುಗಳು ನಿಮ್ಮ ಬಾಯಿಂದ ಹೊರಡುತ್ತೆ, ಜನಗಳು ಬದಲಾಗ್ತಾರೆ, ಸತ್ಯದ ಬೆಳಕಿನ ಕಡೆಗೆ ಓಡ್ ಬರ್ತಾರೆ. ದೇವ್ರು ಹೇಳ್ತಾರೆ, ನಾನ್ ನಿಮ್ಮನ್ನ ಬೆಳಕಾಗಿಟ್ಟಿದ್ದೀನಿ, ಬೆಳಕಿನ ನೆರೆಗೆ ಅನೇಕ ಅನ್ಯ ಜನಗಳು ಓಡಿ ಬರುವರು ಅಂತ ದೇವ್ರ ವಾಕ್ಯ ಹೇಳುತ್ತೆ. ನೀನು ಇದುವರೆಗೂ ಆತ್ಮಗಳು ಕರ್ಕೊಂಡು ಬರಕ್ ಆಗ್ತಾ ಇಲ್ಲ ಅಂದ್ರೆ ಇನ್ನ ನಿನ್ನಲ್ಲಿ ಬೆಳಕೆ ಇಲ್ಲ ಅಂತ ಕಾರಣ, ಇನ್ನ ನಿನ್ನಲ್ಲಿ ಬೆಳಕೆ ಇಲ್ಲ ಅಂತ ಅರ್ಥ.
ಹಲ್ಲೆಲೂಯಾ. ಈಗ ಸಡನ್ ಆಗಿ ದೇವ್ರು ಬಂದು ಲೆಕ್ಕ ಕೇಳ್ತಾರೆ, ಲೆಕ್ಕ ಕೊಡ್ತೀರಾ ನೀವು? ಲೆಕ್ಕ ಕೊಡ್ತೀರಾ? ಇದಕ್ ಮೇಲೆ ಯಾರು ಸುವಾರ್ತೆ ಹೇಳಲ್ವೋ ಅವ್ರು ಅನ್ಯ ಭಾಷೆ ಮಾತಾಡ್ಬೇಡ್ರಿ. ಯಾರು ಸುವಾರ್ತೆ ಹೇಳಲ್ವೋ ದೇವರ ಆತ್ಮನ ಆಕ್ಟಿಂಗ್ ಮಾಡ್ಬೇಡ್ರಿ. ಹಲ್ಲೆಲೂಯಾ. ಅಭಿಷೇಕ ಬೀಳ್ತಾ ಬೀಳ್ತಾ ಅಲ್ಲಿ ಫಲಗಳು ಕೂಡ ಹೆಚ್ಚಾಗಿ ಹೋಗ್ತಾ ಇರ್ತದೆ. ದೇವರು ಅವಾಗ ರೆಂಬೆಗಳನ್ನ ಅವಾಗ ಅವಾಗ ಕಡಿತಾ ಇರ್ತಾರೆ. ಕಡಿವಾಗ ಅದೇನಾಗುತ್ತೆ? ನಾಶ ಆಗ್ಲಿಕ್ಕಲ್ಲ, ಅದು ಹೆಚ್ಚಾಗಿ ಫಲ ಕೊಡ್ಬೇಕಂತ ದೇವ್ರು ಬಯಸ್ತಾನೆ. ಇಲ್ಲಿ ಬಂದ ಆರಾಧನೆ, ಅನ್ಯ ಭಾಷೆ ಎಲ್ಲ ಮಾತಾಡ್ಬಿಟ್ಟು ಒಂದು ಆತ್ಮ ನೀನ್ ಕರ್ಕೊಂಡು ಬಂದಿಲ್ಲ ಅಂದ್ರೆ ನೀನ್ ಬಂಜೆ, ನೀನ್ ವೇಸ್ಟು, ನೀನ್ ಪ್ರಯೋಜನ ಇಲ್ಲ. ನೀನು ಪ್ರಯೋಜನವಾಗಿ ನೀನು ಮಾರ್ಪಡಬೇಕು ಅಂದ್ರೆ ನಿನ್ ಬಾಯಿ ತೆರೆಯಲ್ಪಡಬೇಕು. ಎಷ್ಟೋ ಜನ ಕಾಯ್ತಾ ಇದ್ದಾರೆ, ಎಷ್ಟೋ ಜನ ಈ ಶುಭ ಸಮಾಚಾರವನ್ನ ಕೇಳಕ್ಕೆ ತಯಾರಾಗಿದ್ದಾರೆ. ಯಾರಾದ್ರೂ ಬಂದು ಹೇಳ್ತಾರಾ, ಯಾರಾದ್ರೂ ಬಂದು ತಿಳಿಸ್ತಾರಾ ಅಂತೇಳಿ ಕಾಯ್ತಾ ಇರುವಾಗ ನೀನು ಹೋಗ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಪ್ರಯೋಜನ ಏನು? ಅಭಿಷೇಕ ಒಂದ್ಕೋ ಚರ್ಚಿಗೆ ಬಾ, ಅಭಿಷೇಕ ಒಂದ್ಕೋ ಮೂಲೆಯಲ್ಲಿ ಕೂತ್ಕೋ, ಬಾ ಕೂತ್ಕೋ. ದೇವ್ರು ಬೇರೆಯವ್ರನ್ನ ಬೇರೆಯವ್ರನ್ನ ಎಬ್ಬಿಸ್ಕೊಂಡು ಹೋಯ್ತಾ ಇರ್ತಾರೆ. ಇವತ್ತು ಸಭೆಯಲ್ಲಿ ಆರ್ನೂರು ಜನಕ್ಕಿಂತ ಅಧಿಕವಾದ ಜನಗಳು ಸೇರ್ಬೇಕಾಗಿತ್ತು ಇಷ್ಟೊತ್ತಿಗೆ, ಈ ಟೈಮಿಗೆ. ಸಭೆ ನಾವು ಸಭೆ ಸ್ಟಾರ್ಟ್ ಮಾಡ್ದಂಗಿಂದ ಇಲ್ಲಿವರೆಗೂ. ಈಗ ನೀವೇ ಹೇಳಿ, ಚರ್ಚೆಗೆ ಬಂದು ಎಷ್ಟು ವರ್ಷ ಆಯ್ತು, ಎಷ್ಟು ಆತ್ಮಗಳ ಆದಾಯ ಮಾಡಿದ್ದೀರಾ? ದೇವ್ರು ಬಂದು ನಿಮ್ಮನ್ನು ದುಡ್ಡು ಎಷ್ಟು ಆದಾಯ ಮಾಡ್ದ ಅಂತ ಕೇಳಲ್ಲ, ಎಷ್ಟು ಸೈಟ್ ತಗೊಂಡೆ ಅಂತ ಕೇಳಲ್ಲ, ಎಷ್ಟು ಜಮೀನ್ ತಗೊಂಡೆ ಅಂತ ಕೇಳಿಲ್ಲ. ನನಗಾಗಿ ನೀನ್ ಎಷ್ಟು ಆತ್ಮಗಳ ಆದಾಯ ಮಾಡಿದ ಅಂತ ಕೇಳ್ತಾರ. ನಿನ್ನ ಗಂಟಿ ಇರೋ ಜಾಗದಲ್ಲಿ ನಿನ್ನ ಮನಸ್ಸು ಇರ್ತದೆ, ನಿನ್ನ ಹೃದಯ ಇರ್ತದೆ ಅಂತ ದೇವರ ವಾಕ್ಯ ಹೇಳ್ತದೆ. ದೇವರ ವಾಕ್ಯ ಹೇಳ್ತದೆ, ನಾವು ಲೋಕದವರಲ್ಲ, ನಾವು ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟವರು, ಲೋಕದಿಂದ ಆರಿಸಲ್ಪಟ್ಟವರು, ದೇವರಿಗಾಗಿ ಪ್ರತಿಷ್ಠಿಸಲ್ಪಟ್ಟವರು, ದೇವರಿಗಾಗಿ ಪ್ರಯೋಜನವುಳ್ಳವರು. ದೇವರು ನಮ್ಮನ್ನೆಲ್ಲ ಒಂದೊಂದು ಒಳ್ಳೊಳ್ಳೆ ಪಾತ್ರೆಯಾಗಿ ಕಂಡಿದ್ದಾನೆ. ಬಟ್ ಆ ಪಾತ್ರೆಯ ಬೆಲೆ ನಿಮಗೆ ಗೊತ್ತಾಗ್ತಾ ಇಲ್ಲ. ದೇವರು ನಮ್ಮನ್ನು ಒಬ್ಬೊಬ್ಬರನ್ನು ಒಂದು ಆಯುಧವಾಗಿ ಇಟ್ಟಿದ್ದಾನೆ. ನಾನು ಯಾವ ಆಯುಧ ಅಂತ ಹೇಳಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಹಲ್ಲೆಲೂಯಾ. ಆಯುಧಗಳು ನಾನು ಯಾವ ಆಯುಧ ನೀನು ಗೊತ್ತಾಗ್ಬಿಟ್ರೆ ನೀನ್ ಈ ಲೆವೆಲಲ್ಲಿ ಕುತ್ಕೊಳ್ಳಲ್ಲ ಸಭೆಯಲ್ಲಿ, ಈ ರೇಂಜಲ್ಲಿ ಇರಲ್ಲ ಸಭೆಯಲ್ಲಿ. ಹಲ್ಲೆಲೂಯಾ. ಇವತ್ತು ಸಭೆ ನಿನ್ನ ಮೂಲಕವಾಗಿ ಬೆಳೀತಾ ಇದೆಯಾ, ಇರುವ ಹಾಗೆ ಇದೆಯಾ? ನಿನ್ನ ನೀನೇ ಕೇಳು, ನಿನ್ನ ಮೂಲಕ ಸಭೆ ಬೆಳೀತಾ ಇದೆಯಾ? ಬೆಳೀತಾ ಇದೆಯಾ? ನಿನ್ನ ಮನೆಯಲ್ಲಿ ಎಷ್ಟೆಲ್ಲ ಆಶೀರ್ವಾದಗಳು ಬೆಳ್ಕೊಂಡು ಹೋಗ್ತಾ ಇದೆ? ನಿನ್ನ ಮನೆಯಲ್ಲಿ ಆಶೀರ್ವಾದಗಳು ಬೆಳ್ಕೊಂಡು ಹೋಗ್ತಾ ಇಲ್ವಾ? ಇದು ಕೊಡ್ತಾ ಇರೋದು ಯಾರು? ದೇವರು ತಾನೇ. ನಿನ್ನ ಮನೆಯಲ್ಲಿ ಹೆಂಗೆ ಆಶೀರ್ವಾದ ಬೆಳ್ಕೊಂಡು ಹೋಗ್ತಾ ಇದೆಯೋ ಹಾಗೆಯೇ ದೇವರ ಮನೆಯೇ ಕೂಡ ಶೂನ್ಯವಾಗಿರ್ಬಾರ್ದು ಅಂತ ದೇವರ ವಾಕ್ಯ ಹೇಳ್ತದೆ.
ಎಷ್ಟೋ ಜನ ಕಷ್ಟಗಳಲ್ಲಿ, ರೋಗಗಳಲ್ಲಿ, ಬಾಧೆಗಳಲ್ಲಿ, ಸಮಸ್ಯೆಗಳಲ್ಲಿ ದೆವ್ವಪೀಡಿತರಾಗಿ, ಮಾಟ ಮಂತ್ರಗಳ ಕಟ್ಟೆಗಳಿಂದ ಒಡೆಯಲ್ಪಟ್ಟವರಾಗಿ, ಬಡಿಯಲ್ಪಟ್ಟವರಾಗಿ, ಕತ್ತಲೆಯಲ್ಲಿ ಕುಟುಂಬಗಳಲ್ಲಿ ಸಮಾಧಾನ ಶಾಂತಿ ಇಲ್ದಿರ ಯಾರಾದರೂ ಬಂದು ಏನಾದ್ರೂ ಬೆಳಕಿನ ಮಾರ್ಗ ತೋರಿಸ್ತಾರೋ ಏನಂತೇಳಿ ಕಾಯ್ತಾ ಇದ್ದಾರೆ. ನಾವು ಕೆಲಸ ಆಯ್ತು, ಮನೆ ಆಯ್ತು, ಕೆಲಸ ಆಯ್ತು, ಮನೆ ಬಿಟ್ಟು ಈಚೆನೆ ಹೋಗಲ್ಲ, ಬೇರೆಯವ್ರಿಗೆಲ್ಲ ಈಚೆನೆ ಅಲಿತಾ ಇರ್ತೀವಿ ಅಭಿಬೇರಿಗಳ ಹಾಗೆ. ದೇವ್ರ ತಿಂಗಳಿಗೆ ನಾಲ್ಕು ವಾರ ಕೊಟ್ಟಿದ್ದಾರೆ, ಒಂದು ವಾರಕ್ಕೆ ಏಳು ದಿವಸ ಇದೆ. ಸೇವೆಗೆ, ಸುವಾರ್ತೆಗೆ, ಪ್ರಾರ್ಥನೆಗೆ ಅಂತೇಳಿ ಒಂದು ದಿನ ಪ್ರತ್ಯೇಕಿಸಿಡ್ರಿ. ಆ ಒಂದಿನ ಪ್ರಾರ್ಥನೆ ಮಾಡಿ ಹೋಗಿ ಸುವಾರ್ತೆ ಸಾರಿ, ಹೋಗಿ ನುಗ್ರಿ, ಮನೆ ಮನೆಗೆ ನುಗ್ರಿ. ಭಯನಾ? ಹೊಡಿತಾರ, ಸಾಯಿಸ್ತಾರ? ದೇವ್ರಿಗಾಗಿ ಸಾಯಣ ಬಿಡ್ರಿ. ದೇವ್ರ ವಾಕ್ಯ ಹೇಳ್ತದೆ, ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂಬುದಾಗಿ ಬಯಸುವವನು ತನ್ನ ಪ್ರಾಣವನ್ನು ಕಳೆದುಕೊಳ್ತಾನೆ. ತನ್ನ ಪ್ರಾಣವನ್ನು ನನಗೋಸ್ಕರವಾಗಿ ಒಪ್ಪಿಸಿಕೊಡುವಂತವನು ಕಳೆದುಕೊಂಡಿರುವಂತ ಪ್ರಾಣ ಮತ್ತೆ ಹೊಂದಿಕೊಳ್ತಾನೆ ಅಂತ ದೇವರ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆಯಾ? ಇಷ್ಟೆಲ್ಲ ಕೇಳಿದ್ಮೇಲೂ ಕೂಡ ನೀನು ಹೋಗಿ ಸುವಾರ್ತೆ ಹೇಳಿಲ್ಲ ಅಂದ್ರೆ ನಿನ್ನಿಂದ ದೇವ್ರಿಗೆ ಏನು ಪ್ರಯೋಜನ ಇಲ್ಲ. ದೇವ್ರೇನ್ ಮಾಡ್ತಾರೆ? ನಿಮ್ಮನ್ನ ಸರಿಸ್ಬಿಡ್ತಾರೆ, ಪಕ್ಕದಲ್ಲಿ ಇಟ್ಬಿಡ್ತಾರ, ಬೇರೆಯವ್ರನ್ನ ಆರಿಸ್ಕೊಳ್ತಾರೆ. ಆವಾಗ ಹೊಟ್ಟೆ ಕಿಚ್ಪಡೋದು ಸೌಲನ ಹಾಗೆ. ಸೌಲನ್ಗೂ ದೇವ್ರ ಕೃಪೆ ಕೊಟ್ರು, ಉಪಯೋಗಿಸ್ಕೊಳಕ್ ಬಂದಿಲ್ಲ. ಲಾಸ್ಟ್ಗೆ ದೇವ್ರು ತೆಗೆದು ಬಿಸಾಕಿದ್ರು ಆ ಕಡೆ ಹೋಗಯ್ಯೋ ಅಂತ. ದುರಾತ್ಮ ಬಂತು. ದೇವರು ಅವನಿಗೆ ಬದಲಾಗಿ ದಾವೀದನ ಆರಿಸ್ಕೊಂಡ್ರು. ದಾವೀದನು ದೇವರ ಚಿತ್ತದ ಪ್ರಕಾರ ಸೇವೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ. ಇವನಿಗೆ ಹೊಟ್ಟೆ ಕಿಚ್ಚು. ಕೆಲ ಜನರು ಹಂಗೇನೆ, ನನ್ನ ಹಿಂದೆ ಬಂದವರು, ನನ್ನ ಮುಂದೆ ಬಂದವರು, ಇವ್ರಿಗೇನು ಗೊತ್ತಿಲ್ಲ, ಬೆಳೆದ್ಬಿಟ್ಟವ್ರೆ. ಹಾ, ದೇವರೇ ಬೆಳೆಸಿ ತಿನ್ಸಿರೋದು. ಯಾಕಂದ್ರೆ ನಮ್ಮ ಬಂಡವಾಳಗಳು ಗೊತ್ತಲ್ಲ. ಅದಕ್ಕೆ ದೇವ್ರು ಏನ್ ಮಾಡ್ರು, ನಿನ್ನ ಬಂಡವಾಳ ನಾನು ನೋಡಿದ್ದೇನೆ ಅಲ್ಲಿ ಇರೋದು ಹೇಳ್ಬಿಟ್ಟು ಹೊಸಬರು ತಂದು ದೇವ್ರು ಬೆಳೆಸ್ತಾರ. ಅದಕ್ಕೆ ಅವಕಾಶ ಕೊಡಬೇಡ್ರಿ. ಇವತ್ತಿನಿಂದ ಸುವಾರ್ತೆ ಸ್ಟಾರ್ಟ್ ಮಾಡ್ರಿ. ಭಾನುವಾರ ಹೊತ್ತು ದೇವರ ಆತ್ಮ ಏನ್ ಮಾತಾಡ್ತಾರ ಅದನ್ನ ಕೇಳಿ ಅದನ್ನ ಪಾಲಿಸಿದ್ರೆ ನೀವು ಉದ್ಧಾರ ಆಗ್ತಾರೆ, ನಿಮ್ಮ ಮಕ್ಕಳು ಉದ್ಧಾರ ಆಗ್ತಾರೆ, ನಿಮ್ಮ ಮನೆನೂ ಉದ್ಧಾರ ಆಗುತ್ತೆ, ಸಭೆನೂ ಉದ್ಧಾರ ಆಗುತ್ತೆ. ಹಲ್ಲೆಲೂಯಾ. ನಿಜನಾ? ಈಗ ಜಸ್ಟ್ ಸುವಾರ್ತೆ ಹೇಳಿದ್ರ ಅಂತ ಕೇಳಿದ ತಕ್ಷಣ ನಿಮ್ಮ ಮಕ್ಕ ಎಲ್ಲ ಬಾಡೋಯ್ತು. ಯಾಕೆ? ನಾವೆಲ್ಲ ತಪ್ಪಿಗಸ್ತರ ಸ್ಥಾನದಲ್ಲಿ ಹಿಂಗೆ ನಿಂತು ತಪ್ಪರೇನ? ತಪ್ಪಿಗಸ್ತ್ರ ನಾವು. ಸುಳ್ಳು ಹೇಳ್ಬಾರ್ದು. ಸಿಕ್ಕಿ ಎಷ್ಟು ಸಾರಿ ಊಟ ಮಾಡ್ತೀರಾ? ಹೆಂಗೆ ಊಟ ಒಳಗಡೆ ಅನ್ನದ ಅಗಲು ಇಳಿತದೆ? ಈ ಬಾಯಿಂದ ಸುವಾರ್ತೆ ಹೇಳ್ದಿರಾ ಹೆಂಗೆ ಅನ್ನ ಒಳಗಡೆ ಇಳಿತದೆ? ಅವಾಗಲೇ ಬರೋದು ಪೈಲ್ಸು, ಅವಾಗಲೇ ಬರೋದು ವಾಂತಿ ಭೇದಿ, ಅವಾಗಲೇ ಬರೋದು ಕಾಯಿಲೆಗಳು. ಹಲ್ಲೆಲೂಯ. ಬೇರೆ ಕುಟುಂಬಗಳೆಲ್ಲ ಕಷ್ಟ ನರಳೆ ಹಾಡ್ತಾ ಇದಾರೆ, ಈಸಿ ಊಟ ಒಳಗಡೆ ಹೋಗ್ತದೆ. ಅದನ್ನೆಲ್ಲ ನೆನ್ಸೋದೇ ಇಲ್ಲ ನಾವು. ಗುಂಪು ಮಾಡ್ಕೊಳ್ರಿ, ಒಂದು ಬ್ಯಾಚ್ ಮಾಡ್ಕೊಳ್ರಿ. ನಾವೆಲ್ಲ ಹಂಗೆ ಇದ್ದಿದ್ದು. ನನ್ನ ಆತ್ಮಿಕ ತಾಯಿ ರಸಿನಂಟಿ ಹಂಗೆ ಕಲ್ಸ್ಕೊಟ್ಟಿದ್ದು. ರಸಿನಂಟಿ ಒಂದು ಒಂದು ಬ್ಯಾಚ್ ಇತ್ತು.
ಯಾವಾಗೂ ಪ್ರಾರ್ಥನೆ ಮಾಡೋರು, ಒಂದಿನ ನೇಮಿಸ್ಕೊಳ್ಳೋರು, ಆ ದಿನ ನೇಮಿಸ್ಕೊಂಡು ಒಂದು ಊರನ್ನ ಆರಿಸ್ಕೊಳ್ಳೋರು. ಆ ದಿನ ಏನ್ ಮಾಡೋರು, ಆ ದಿನ ಪೂರ್ತಿ ಆರಿಸ್ಕೊಂಡ್ರೆ ಊರು ಎಷ್ಟಾಗುತ್ತೋ ಸುತ್ತೋರು. ಫೋನ್ಗಳು ಸೈಲೆಂಟ್ ಮಾಡ್ರಿ, ಫೋನ್ಗಳು ಸ್ವಿಚ್ ಆಫ್ ಮಾಡ್ರಿ. ಹಲ್ಲೆಲೂಯಾ. ಒಂದು ದಿವಸ ಆರಿಸ್ಕೊಂಡು ಆ ದಿವಸ ಏನ್ ಮಾಡೋರು, ಒಂದು ಬ್ಯಾಚ್ ಐದು ಆರು ಜನ ಹೋಗೋರು. ಲೇಡೀಸು ಜೊತೆನಲ್ಲಿ ಜೆಂಟ್ಸ್ ಹೋದ್ರು ಕೂಡ ನಾವಿವೆಲ್ಲ ಹಂಗಲ್ಲ, ಏನೋ ಹುಡುಗಿ ಜೊತೆ ಹುಡುಗರು ಹೋಗ್ಬೇಕಾ ಏನು, ನಾವೆಲ್ಲ ಹೋಗಿದ್ದೀವಿ ಆಂಟಿ ಜೊತೆ ಹೋಗಿ ಮನೆ ಮನೆಗಳಿಗೆ ಸುವಾರ್ತೆ ಸಾರಿ ಪ್ರಾರ್ಥನೆ ಮಾಡಿ ಎಷ್ಟು ಆತ್ಮಗಳ ಆದಾಯ ಮಾಡಿದ್ದೀವಿ. ಹಲ್ಲೆಲೂಯಾ. ಅವ್ರೇನ್ ಮಾಡೋರು, ಒಂದು ಬ್ಯಾಚ್ ಒಂದು ಬ್ಯಾಚ್ ಆರಿಸ್ಕೊಳ್ಳೋರು. ನಮ್ದು ಯಾವ ಬ್ಯಾಚು? ಕೆಲ್ಸಕ್ಕೆ ಬಾರದ್ರ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗೋ ಬ್ಯಾಚ್. ಹಲ್ಲೆಲೂಯಾ. ದೇವರ ವಾಕ್ಯ ಗೊತ್ತಿದ್ದು ಸತ್ಯ ಗೊತ್ತಿದ್ರು ಬಿಡ್ಬೇಕಾದ ಕಾರ್ಯಗಳಿಂದ ಬಿಡದಿರ ಜೀವಿಸುವಂತ ಬ್ಯಾಚ್. ಇವತ್ತೊಂದು ತೀರ್ಮಾನ ಮಾಡ್ರಿ, ನೋಡ್ರಿ. ಸುಮ್ಮನೆ ಯಾರ್ಯಾರನ್ನ ಆರಿಸ್ಕೊಂಡು ಹೋಗ್ಬೇಡ್ರಿ, ಏಟಲ್ಲಿ ತಿನ್ಕೊಂಡ್ ಬರ್ತೀರಾ. ಸುಮ್ಮನೆ ಯಾರ್ಯಾರನ್ನ ಆರಿಸ್ಕೊಂಡು ಹೋಗ್ಬೇಡ್ರಿ. ದೇವರಿಗೆ ಭಯ ಪಡೋರ್ನ, ಪ್ರಾರ್ಥನೆ ಮಾಡೋರ್ನ, ಭಕ್ ಭಕ್ತಿ ಪೂರ್ಣವಾಗಿರುವಂಥವ್ರನ್ನ ನೋಡಿ ಆರಿಸ್ಕೊಂಡು ನಾಲ್ಕೈದು ಜನ ಟೀಮ್ ಮಾಡಿ ನೀವು ಹೋಗಿ ಸುವಾರ್ತೆ ಹೇಳಿ ಪ್ರಾರ್ಥನೆ ಮಾಡಕ್ಕೆ ಒಂದಿನ ತೀರ್ಮಾನ ಮಾಡಿ ನೋಡ್ರಿ. ಸಭೆ ತುಂಬಿಲ್ಲ ಅಂದ್ರೆ ಕೇಳ್ರಿ. ದೇವ್ರು ಹೇಳ್ತಾರೆ, ಒಬ್ಬನಿಂದ ಸಾವಿರ ಜನವಾಗಿಯೂ ಸಾವಿರ ದೊಡ್ಡ ದೊಡ್ಡ ದಂಡಾಗಿಯೂ ನಾನು ಮಾರ್ಪಡಿಸ್ತೀನಿ ಅಂತ ದೇವ್ರು ಹೇಳ್ತಾರೆ. ಆರಿಸ್ಕೊಳ್ರಿ, ಒಂದು ಗ್ರೂಪ್ ಮಾಡ್ಕೊಳ್ರಿ, ಒಂದು ಬ್ಯಾಚ್ ಮಾಡ್ಕೊಳ್ರಿ. ಇದಕ್ಕೆಲ್ಲ ಮುಂದೆ ಬರ್ಬೇಡ್ರಿ, ಮಾತಾಡಕ್ ಬರ್ರಿ. ಬೆಳೀತಾ ಹೋಗ್ತಾ ಹೋಗ್ತಾ ಆತ್ಮಿಕದಲ್ಲಿ ಬೆಳಿಬೇಕು, ಆತ್ಮಿಕಕ್ಕೆ ಲಾಭ ತಂದು ಕೊಡುವ ಹಾಗೆ ಆಲೋಚನೆಗಳು ಮಾಡಬೇಕು, ತೀರ್ಮಾನಗಳು ಮಾಡಬೇಕು. ದೇವರ ರಾಜ್ಯಕ್ಕೆ ಏನಾದ್ರೂ ಕೊಡುವಂತ ಒಂದು ತೀರ್ಮಾನಗಳು ಮಾಡಿ ನಾವು ಬರಬೇಕು, ಬೆಳಿಬೇಕು. ಗ್ರೂಪ್ ಮಾಡ್ರಿ, ಸುವಾರ್ತೆ ಗ್ರೂಪ್ ಮಾಡ್ರಿ, ಒಂದ್ ಎರಡು ಮೂರು ಟೀಮ್ ಮಾಡ್ರಿ. ಸಮಯ ಸಿಕ್ಕಿದಾಗ ಪ್ರಾರ್ಥನೆ ಮಾಡ್ರಿ, ಸಮಯ ಸಿಕ್ಕಿದಾಗೆಲ್ಲ ಸೇರ್ರಿ, ಪ್ರಾರ್ಥನೆ ಮಾಡ್ರಿ, ಉಪವಾಸ ಇರ್ರಿ. ಯಾವಾಗೆಲ್ಲ ನೀವು ಸೇರ್ತಿರುವಾಗ ಒಂದ್ ದಿನ ಗುರುತಿಸಿ ಆ ದಿನಕ್ಕೆ ನೀವು ಹೋಗ್ರಿ. ದೇವ್ರು ಇಬ್ಬಿಬ್ಬರನ್ನ ಕಳಿಸಿದ್ರಂತೆ. ಯಾರು ಏಸಪ್ಪನ ಹತ್ರ ಬಂದ್ರೋ ಅವ್ರನ್ನ ಇಬ್ಬಿಬ್ಬರನ್ನಾಗಿ ಕಳಿಸಿದ್ರಂತೆ. ಅವ್ರು ಹೋಗಿ ಎಲ್ಲ ಹಳ್ಳಿ ಬಳ್ಳಿ ಗಳ್ಳಿಗಳಿಗೆ ಗ್ರಾಮಗಳಿಗೆಲ್ಲ ಹೋಗಿ ಸುವಾರ್ತೆ ಸಾರಿ ಅವ್ರ ದೇವರ ರಾಜ್ಯದ ಕುರಿತು ತಿಳಿಸಿ ಬರ್ತಾ ಇದ್ರಂತೆ. ಇವತ್ತು ನಾವು ಬಿಟ್ರೆ ಸಾಕು ಕಾಯ್ತಾ ಇರ್ತೀವಿ ಮನೆಗೆ ಹೋಗಕ್ಕೆ, ಯಾಕಂದ್ರೆ ಮನೇಲಿ ತುಂಬಾ ಇದೆಯಲ್ಲ ಕರಗ್ಸಕ್ಕೆ, ಬಿಟ್ರೆ ಸಾಕು ಕಾಯ್ತಾ ಇರ್ತಾರೆ.
ದಯಮಾಡಿ ಇವತ್ತು ಮಾರ್ಪಡ್ರಿ, ದೇವರಿಗಾಗಿ ಏನಾದ್ರೂ ಮಾಡಿ ಸತ್ತೋಗ್ಬಿಡ್ರಿ. ಕೋಟ್ಯಾನಗಟ್ಲೆ ಕೋಟಿ ದೇವದೂತರ ಮುಂದುಗಡೆ ನಮಗೆ ಪ್ರತಿಫಲ ದೇವರು ಕೊಡ್ತಾನೆ. ಅಲ್ಲಿ ಶಾಶ್ವತ, ಇದೆಲ್ಲ ನಶ್ವರ. ಅಲ್ಲೇ ಶಾಶ್ವತ, ಅಲ್ಲಿಗೆ ಸಂಪಾದನೆ ಮಾಡ್ರಿ, ಅಲ್ಲಿ ಕೂಡ್ಸಿಡ್ರಿ, ಅಲ್ಲಿಗಾಗಿ ಆತ್ಮಗಳ ಆದಾಯ ಮಾಡ್ರಿ. ನೀನ್ ಎನ್ಸ್ಕೊಂಡು ನೋಡು, ನಿನ್ನ ಮಗಳು ಯಾವ ಅವಸ್ಥೆಯಲ್ಲಿ ಇದ್ಲು, ನಿನ್ನ ಗಂಡ ಯಾವ ಅವಸ್ಥೆಯಲ್ಲಿದ್ದ, ನಿನ್ನ ಹೆಂಡತಿ ಯಾವ ಅವಸ್- ಅವಸ್ಥೆಯಲ್ಲಿದ್ಲು, ನಿನ್ನ ಗ- ಮಕ್ಕಳು ಯಾವ ಅವಸ್ಥೆಯಲ್ಲಿದ್ರು, ಇವತ್ತು ಬದಲಾಗಿಲ್ವಾ? ಅದೇ ತರ ಅನೇಕ ಕುಟುಂಬಗಳಲ್ಲಿ ಅವ್ರು ಬದಲಾಗೋದು ಬೇಡವಾ? ಗೋ ಯಾರೋ ಬಂದು ನಿಮಗೆ ಹೇಳಿದ ನಿಮಿತ್ತವಾಗಿ ಇವತ್ತು ದೇವ್ರ ಮಕ್ಕಳಾಗಿ ಮಾರ್ಪಟ್ಟಿಗೆ ಚೆನ್ನಾಗಾಗದ ಮೇಲೆಗ ನಾವು ಹೇಳಿದ್ರೆ ಸೈಲೆಂಟ್ ಆಗ್ಬಿಟ್ರೆ ಹೆಂಗೆ? ನಮ್ಮ ನಮ್ಮ ಜೀವಿತ ಒಂದ್ಸರಿ ನೋಡ್ರಿ, ನಾನು ಹಿಂಗಿದ್ದೆ, ಎಷ್ಟೋ ಜನ ಹಂಗಿದಾರಲ್ಲ, ಅವ್ರಿಗೆ ಹೇಳ್ಬೇಕಮ್ಮ, ಮನೋ ಆಲೋಚನೆ ನಿಮ್ಮ ಒಳಗಡೆ ಬರ್ಬೇಕು. ದೇವರ ಆಶೀರ್ವಾದ ಮಾಡ್ಲಿ. ನನ್ನ ವಿಷಯ ಅದಲ್ಲ, ಇದಕ್ಕೆ ಮೇಲೆ ಸ್ಟಾರ್ಟ್ ಆಗುತ್ತೆ ಪ್ರಸಂಗ.